ಪ್ರಮುಖವಾಗಿ ಈ ನಮ್ಮ ಲಾರಿ ಚಾಲಕರ ಏನು ಕಾರ್ಡು, ಆಕ್ಸಿಡೆಂಟ್ ಕಾರ್ಡ್ ಮಾಡಿಸಿದ್ವಿ, ಇನ್ಸೂರೆನ್ಸ್ ಮಾಡಿಸಿದ್ವಿ. ನಮ್ಮ ಲಾರಿ ಸಂಘದ ಆರ್ ಚಂದ್ರಶೇಖರ್ ಅವರು ಏನು ಅವರು ಕಷ್ಟ ಬಿದ್ದಿದ್ದಾರೆ. ನಮ್ಮ ಅಯ್ಯಾಜ್ ಅವರು, ನಮ್ಮ ಅಸ್ಗರ್ ಅಲಿ ಶೇರು ಅಂತ, ನಯಾಜ್ ಅಹಮದ್ ಅಂತ, ಮತ್ತು ಆರಿಫ್ ಅಂತ, ಮತ್ತು ನಮ್ಮ ಎಲ್ಲ ಡೈರೆಕ್ಟರ್ಗಳು ಅತೀಕು, ಮತ್ತು ಮುಬಾರಕ್ ಅಂತ, ಇನ್ನೊಬ್ಬ ಮುಬಾರಕ್ಕು, ಮತ್ತು ತಜಮುಲ್ ಅಂತ, ಮತ್ತು ನಮ್ಮ ನಂಜುಂಡಪ್ಪ ಅಂತ, ಮತ್ತು ನಮ್ಮ ಈಶ್ವರಪ್ಪ ಇಂಥ ಮಸ್ತಾಗಿ ಜನ ಇದಕ್ಕೆ ಕೈ ಜೋಡಿಸಿದ್ದಾರೆ.
ನಿಮ್ಮ ತಂಡ ನಿಮ್ಮ ತಂಡ
ನಮ್ಮ ತಂಡ, ನಾನು ಒಬ್ಬನೇ ಅಲ್ಲ, ಇವರೆಲ್ಲ ಸೇರಿದಕ್ಕಾಗಿದೆ ಇದು. ಇವ್ರಿಗೂ ನಾನು ನಮ್ಮ ಸಂಘದ ಪರವಾಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ತುಮಕೂರು ಜಿಲ್ಲಾ ಲಾರಿ ಚಾಲಕರ ಮತ್ತು ಸಹಾಯಕರ ಸಂಘದ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ. ಇವತ್ತು ಲಾರಿ ಚಾಲಕರಿಗೆ ಏನು ಕಾರ್ಡ್ಗಳನ್ನ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ರು. ಬನ್ನಿ, ಈ ಕಾರ್ಡಲ್ಲಿ ಲಾರಿ ಚಾಲಕರಿಗೆ ಏನೇನು ಸೌಲಭ್ಯ ಇದೆ, ಏನು ಮುಂದಕ್ಕೆ ಅವ್ರ ಕುಟುಂಬದವರಿಗಾಗಲಿ ಮತ್ತು ಯಾವ ರೀತಿ ಆ, ಅದರಲ್ಲಿ ಸಹಾಯ ಸಿಗ್ಬೋದು ಅಂತ ನಮ್ಮ ಜೊತೆ ಮಾತಾಡೋದಕ್ಕೆ ಸೈಯದ್ ಮೆಹಬೂಬ್ ಪಾಷಾ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಇವತ್ತು ತುಮಕೂರು ಜಿಲ್ಲಾ ಲಾರಿ ಚಾಲಕರ ಮತ್ತು ಸಹಾಯಕರ ಸಂಘದ ವತಿಯಿಂದ ರಾಜ್ಯ ಸರ್ಕಾರದ ಅಸಂಘಟಿತ ಕಾರ್ಮಿಕರ ಅಪಘಾತ ವಿಮೆ ಐದು ಲಕ್ಷ ರೂಪಾಯಿ ಇನ್ಸೂರೆನ್ಸ್, ಚಾಲಕರು ಅಪಘಾತವಾಗಿ ಏನನ್ನ ಮರಣ ಹೊಂದಿದರೆ ಅವರಿಗೆ ಐದು ಲಕ್ಷ ರೂಪಾಯಿ ಅವರ ನಾಮಿನಿಗೆ ಈ ಪಾಲಿಸಿಯಲ್ಲಿ, ಈ ಇನ್ಸೂರೆನ್ಸ್ ಅಲ್ಲಿ ಅವರಿಗೆ ಸಹಾಯ ಆಗುತ್ತೆ.
ಹ್ಮ್.
ಹಾಗೆ ಐದು ಲಕ್ಷ ಪಾಲಿಸಿ ಏನನ್ನ ಆಕ್ಸಿಡೆಂಟ್ ಆಗಿ ಗಾಯಗಳಾದರೆ, ಅಡ್ಮಿಟ್ ಆದರೆ ಮೆಡಿಕಲ್ ಆಕ್ಟ್ ಎರಡು ಲಕ್ಷ ರೂಪಾಯಿ ಬರುತ್ತೆ.
ಹ್ಮ್.
ನ್ಯಾಚುರಲ್ ಹಾಗೆ ಮನೆಯಲ್ಲಿ ಮರಣ ಹೊಂದರೆ ಅವರಿಗೆ ನ್ಯಾಚುರಲ್ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ.
ನ್ಯಾಚುರಲ್ ಡೆತ್.
ಕಾಯಮಾಗಿ ಚಾಲಕ ತನ್ನ ಕರ್ತವ್ಯದಲ್ಲಿ ಇದ್ದಾಗ, ಡ್ಯೂಟಿಗೆ ಹೋಗಿ ಏನಾರ ಆದಾಗ ಅವನ ಅವನ ಕಾಯಮಾಗಿ ಅವನೇನ ಹ್ಯಾಂಡಿಕ್ಯಾಪ್ ಆದರೆ, ಅಂಗವಿಕಲ ಆದರೆ ಅಂತ ಹ್ಯಾಂಡಿಕ್ಯಾಪ್ಗೆ ತಿಂಗಳಿಗೆ ಮಕ್ಕಳಿಗೆ ಎಜುಕೇಶನ್ ಹತ್ತು ಸಾವಿರ ರೂಪಾಯಿ ಬರುತ್ತೆ.
ಹ್ಮ್. ಚಾಲಕರಿಗೆ ಬರುತ್ತೆ ಸರ್?
ಚಾಲಕರ ಅವರ ಮಕ್ಕಳಿಗೆ, ಅವರ ಮಕ್ಕಳಿಗೆ ನಾನು ಹೇಳ್ತಿರೋದು, ಅವ್ರ ಮಕ್ಕಳಿಗೆ.
ಮಕ್ಕಳು ಬರುತ್ತೆ. ಹಾಂ ಹಾಂ.
ಈಗ ಡ್ರೈವರ್ ಏನಾರ ಅಪಘಾತವಾಗಿ ಕಾಲು ಮುರ್ಕೊಂಡು ನಡೆಯಕ್ಕೆ ಆಗಲ್ಲ, ಇವನು ಹ್ಯಾಂಡಿಕ್ಯಾಪ್ ಆಗಿದ್ದಾನೆ ಅಂತ ಸ ಇದು ಡಾಕ್ಟರ್ ಏನು ಮಾಡಿ ಇದು ಬಂದ್ರೆ ಅಂತ ಫ್ಯಾಮಿಲಿಯಲ್ಲಿರೋ ಮಕ್ಕಳಿಗೆ, ಚಾಲಕನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಬ್ಬ ಮಕ್ಕಳಿಗೆ ಐದು ಜನ ಇದ್ರೆ ಐದು ಜನಕ್ಕೂ ಐವತ್ತು ಸಾವಿರ ರೂಪಾಯಿ ಬರುತ್ತೆ.
ಹ್ಮ್. ಹ್ಮ್.
ಸೊ ತುಮಕೂರು ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಇಲ್ಲಿಯವರೆಗೂ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಅಸಂಘಟಿತ ಕಾರ್ಮಿಕರಿಗೆ ನೋಂದಣಿ ಮಾಡಿಸ್ಬಿಟ್ಟು ನಾವು ಸ್ಮಾರ್ಟ್ ಕಾರ್ಡ್ ರೆಡಿ ಮಾಡಿದ್ದೀವಿ. ಮೊನ್ನೆ ಎಂಟನೇ ತಾರೀಕು ನಮ್ಮ ಕಾರ್ಮಿಕ ಸಚಿವರು ತುಮಕೂರು ಜಿಲ್ಲೆಗೆ ಆಗಮಿಸಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಸಮಾರಂಭಕ್ಕೆ ವಿತರಣೆಗೆ ಒಂದು ಚಾಲನೆ ಕೊಟ್ಟಿದ್ದಾರೆ. ಅಯ್ಯೋ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ತುಮಕೂರು ಜಿಲ್ಲೆಯ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ಮಹಬೂಬ್ ಪಾಷಾ ಇವರ ಆಫೀಸನ್ನ ಇವತ್ತು ಆಗಮಿಸಿದ್ವಿ. ಇಲ್ಲಿ ಸುಮಾರು ಸಾವಿರದ ನಾನ್ನೂರ ಎಂಬತ್ತು ಸ್ಮಾರ್ಟ್ ಕಾರ್ಡ್ನ ನಾವು ಇಲ್ಲಿ ಆಲ್ರೆಡಿ ನಾವು ರೆಡಿ ಮಾಡ್ಕೊಂಡಿದ್ವಿ. ಆ ಕಾರ್ಡ್ಗಳನ್ನ ಇವತ್ತು ಲಾರಿ ಡ್ರೈವರ್ಸ್ಗೆ, ಕ್ಲೀನರ್ಸ್ಗೆ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಸರ್, ಇದರಿಂದ ಲಾರಿ ಚಾಲಕರಿಗೆ ಏನು ಸೌಲಭ್ಯ ಇರುತ್ತೆ ಸರ್?
ಇದರಿಂದ ಲಾರಿ ಚಾಲಕರು ಏನಾದರೂ ಅಪಘಾತದಿಂದ ಮರಣ ಹೊಂದಿದ್ರೆ ಅವರಿಗೆ ಐದು ಲಕ್ಷ ರೂಪಾಯಿ ಅವರ ನಾಮಿನಿಗೆ ಕಾಂಪನ್ಸೇಷನ್ ಸಿಗುತ್ತೆ. ಅಪಘಾತದಿಂದ ಏನಾದರೂ ಅವರು ಪರ್ಮನೆಂಟ್ ಆಗಿ ಡಿಸಬಿಲಿಟಿ ಆಯ್ತಂದ್ರೆ ಎರಡು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಸಿಗುತ್ತೆ ಅವರಿಗೆ. ಮತ್ತೆ ಅಪಘಾತದಿಂದ ಏನಾದರೂ ಅವ್ರು ಪಾರ್ಷಲ್ ಡಿಸಬಿಲಿಟಿ ಆಯ್ತಂದ್ರೆ ಒಂದು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಇದೆ. ಆಮೇಲೆ ನ್ಯಾಚುರಲ್ ಡೆತ್ ಆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಕೊಡ್ತಾರೆ. ಮತ್ತೆ ಅಪಘಾತದಿಂದ ಮರಣ ಏನು ಮರಣ ಹೊಂದಿರ್ತಾರೆ ಇಲ್ಲ ಶಾಶ್ವತವಾಗಿ ಅಂಗವಿಕಲ ಆಗಿರ್ತಾರೆ, ಅಂತರ ಮಕ್ಕಳಿಗೆ ಒಂದನೇ ತರಗತಿಯಿಂದ P U C, second P U C ವರೆಗೂ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ನಮ್ಮ ಮಂಡಳಿಯಿಂದ ಸಿಗ್ತದೆ.
ಸರ್, ಇವತ್ತು ಎಷ್ಟು ಕಾರ್ಡ್ಗಳು ತಾವು ವಿತರಣೆ ಮಾಡಿದ್ರಿ, ಎಷ್ಟು ಚಾಲಕರಿಗೆ ಅದು ಅನುಕೂಲ ಆಯ್ತು ಸರ್?
ಸಾವಿರದ ನಾನ್ನೂರ ಎಂಬತ್ತು ಕಾರ್ಡ್ಗಳಾಗಿದ್ದಾವೆ. ನಾವು ಸಾವಿರದ ಇನ್ನೂರು ಒಂದ್ಸತಿ ಮಾಡಿಸಿದ್ವಿ, ಇನ್ನೂರ ಎಂಬತ್ತು ಒಂದ್ಸತಿ ಮಾಡಿಸಿದ್ವಿ.
ಹ್ಮ್
ಸುಮಾರು ಒಟ್ಟು ಸಾವಿರದ ನಾನ್ನೂರ ಎಂಬತ್ತು ಕಾರ್ಡ್ ಆಗಿದ್ದಾವೆ ಇವತ್ತು. ಈಗಲೇ ತಾನೇ ಲೇಬರ್ ಆಫೀಸರ್ ಹೇಳಿದ್ರು ನಿಮಗೆ, ಬಂದಿದ್ರಲ್ಲ ಲೇಬರ್ ಆಫೀಸರ್ ಹೇಳಿದ್ರು, ಮಾಹಿತಿ ಕೊಟ್ಟಿದ್ದಾರೆ.
ಬಂದ್ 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 ಹ್ಮ್
ಸಾವಿರದ ನಾನ್ನೂರ ಎಂಬತ್ತಾಗಿದೆ ಜಿಲ್ಲೆಯಾದ್ಯಂತ, ಅಕ್ಕಪಕ್ಕದ ಜಿಲ್ಲೆಗಳು ಸೇರಿಸಿ.
ಹ್ಮ್ ಹ್ಮ್
ಇಲ್ಲಿ ನಾವು ಹಿಂದಿನ ಸಲ ಇಲ್ಲೇ ನಾವು ಒಂದು ಕ್ಯಾಂಪ್ ಮಾಡಿದ್ವಿ, ಅದನ್ನ ಬಂದಿದ್ವಿ ತಾವು.
ಹಾ
ನಮ್ಮದು ಸೋಮಶೇಖರಯ್ಯ ಅಂತ, ಉಳಿಯಾರ್ನವ್ರು ನಾವು. ಇದು ನಮ್ಮ ಅಧ್ಯಕ್ಷರು ಮಾಡ್ತಾ ಇರೋದು ಭಾರಿ ಒಳ್ಳೇದಿದು. ಅವ್ರ ಫ್ಯಾಮಿಲಿಗೆ ಮುಂದೆ.
ಈಗ ಸರ್, ನಾನು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಕಾರ್ಮಿಕ ಸಚಿವರು ಬಂದಿದ್ರು. ಕಾರ್ಮಿಕ ಸಚಿವರು ಬಂದು ಮೊನ್ನೆ ಈ ಕಾರ್ಡ್ಗಳನ್ನು ಅವರೇ ವಿತರಣೆ ಮಾಡಬೇಕಾಯಿತು. ಈ ಕಾರಣಾಂತರದಿಂದ ಮಾಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ನಮ್ಮ ಲಾರಿ ಚಾಲಕ ಸಂಘದಲ್ಲಿ ಅದನ್ನ ಮುಂದುವರಿಸ್ತಾ ಇದ್ದೀವಿ. ಕಾರ್ಮಿಕ ಸಚಿವರಿಗೆ ನಾವು ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ, ಒಂದು ಅರ್ಜಿಗಳು ಕೊಟ್ಟಿದ್ದೀವಿ. ಲಾರಿ ಚಾಲಕರುಗಳಿಗೆ ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ತೊಂಬತ್ತು ಪರ್ಸೆಂಟ್ ಮನೆಗಳಿರಲ್ಲ ಲಾರಿ ಡ್ರೈವರ್ಗಳಿಗೆ.
ಹ್ಮ್
ಆದಷ್ಟು ಒಂದು ನಿಮ್ಮ ಇದರ ಕಾರ್ಮಿಕ ಇಲಾಖೆಯಿಂದ ಡ್ರೈವರ್ಗಳಿಗೋಸ್ಕರ ಒಂದು ವಸತಿ ಯೋಜನೆಯನ್ನು ಮಾಡಬೇಕು, ನೀವು ರಾಜ್ಯ ಸರ್ಕಾರದಿಂದ ಹೇಳಿ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ಒಂದು ಅರ್ಜಿ ಕೊಟ್ಟಿದ್ವಿ.
ಹ್ಮ್ ಏನಂದ್ರು ಸರ್, ಉತ್ತರ ಏನು ಬಂತು?
ಅವ್ರು ಏನ್ ಹೇಳಿದ್ರು ಅಂದ್ರೆ, ಜಿಲ್ಲೆ ಈ ನಗರ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಕೊಡ್ಲಿಕ್ಕೆ ಸೈಟ್ಗಳಿರಲ್ಲ, ಜಾಗ ಇರಲ್ಲ.
ಹ್ಮ್
ಗ್ರಾಮೀಣ ಪ್ರದೇಶಗಳಲ್ಲಿ ಅದಕ್ಕೆ ಇದು ಮಾಡಬೇಕು.
ಹ್ಮ್
ನಾನು ಉನ್ನತಾಧಿಕಾರಿ ಒಂದು ಸಭೆ ಕರೆದು, ಬೆಂಗಳೂರಿನಲ್ಲಿ ಆಯ್ತು ಸಭೆ ಕರೆದು, ನಮ್ಮ ತುಮಕೂರು ಡಿವಿಷನ್ ಆಗಿರ್ಬೋದು ಎಲ್ಲಾ ಡಿವಿಷನ್ ನಾನು ಅರ್ಜಿ ಇದು ಒಂದು ಸಭೆ ಕರೆದು ಅಲ್ಲಿ ಡ್ರೈವರ್ಗಳಿಗೆ ಅಂದ್ರೆ ಚಾಲಕ ಲಾರಿ ಚಾಲಕರುಗಳಿಗೆ ಯಾರೇ ಆಗಿರ್ಬೋದು, ಆಟೋ ಡ್ರೈವರ್ ಚಾಲಕರಿಗಿರ್ಬೋದು, ಯಾವ ತರ ಅವ್ರಿಗೆ ನಾವು ಅನುಕೂಲ ಮಾಡಬೇಕು ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಿದು ಆನ್ಲೈನ್ ಟಿವಿ ವೀಕ್ಷಕರೇ, ಲಾರಿ ಚಾಲಕರಿಗೆ ಈ ಒಂದು ಸಂಘದ ವತಿಯಿಂದ ಅತ್ಯುತ್ತಮವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಲಾರಿ ಚಾಲಕರು ಅವರು ಕೂಡ ಕೈ ಜೋಡಿಸಿ ಅಂತ ಕೂಡ ಹೇಳ್ತಿದ್ದಾರೆ. ನೋಡಿ, ಸಚಿವರು ಬಂದಂತ ಸಂದರ್ಭದಲ್ಲಿ ಒಟ್ಟಾರೆ ಎಲ್ಲಾ ಚಾಲಕರು ಎಲ್ಲಾ ಚಾಲಕರು ಒಟ್ಟಾರೆ ಒಂದು ಲಾರಿ ಚಾಲಕರಲ್ಲ, ಚಾಲಕರು, ಅದು ಆಟೋ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಇವರ ಒಂದು ಪರವಾಗಿ ಪರವಾಗಿ ಏನು ಒಂದು ಮಾನವ ದೃಷ್ಟಿಯಿಂದ ಮೆಹಬೂಬ್ ಪಾಷಾರವರು ಸಚಿವರಿಗೆ ಮನವಿ ಮಾಡಿದ್ದಾರೆ, ಇವರಿಗೆ ಒಂದೇನೋ ಮನೆ ಸೌಲಭ್ಯ ಮಾಡಿಕೊಡಿ ಅಂತೇಳಿ. ಏನಂದ್ರೆ ಇವರಿಗೆ ಒಳ್ಳೇದಾಗ್ಲಿ. ಇವತ್ತು ಕೂಡ ಕಾರ್ಡ್ಗಳು ವಿತರಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಇದೇ ರೀತಿ ಸಂಘ ಮುಂದುವರಿಲಿ, ಹತ್ತಾರು ಜನಕ್ಕೆ ಲಾರಿ ಚಾಲಕರಿಗೆ ಸೌಲಭ್ಯ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆನ್ಲೈನ್ ಟಿವಿ ಇದು ನೈಜ ಗುಣ. ನಮಸ್ಕಾರ.